ಕೃಷ್ಣನ ಮುಖದಲ್ಲಿ ಎಂದಿನ ಮುಗುಳ್ನಗೆ ಕಾಣಿಸತೊಡಗಿತು. ಅದು ಮನುಷ್ಯರ ವಿಷಯದಲ್ಲಿಯೂ ಹಾಗೆಯೇ. ಪ್ರತಿಯೊಬ್ಬ ಬಾಳ ಪಯಣಿಗನನ್ನು ವಿಧಿಯು ಒಂದು ಉದ್ದೇಶ ಇಟ್ಟುಕೊಂಡೇ ಕಳುಹಿಸಿರುತ್ತದೆ. ಆ ಉದ್ದೇಶ ಸಾಧಿತವಾದ ಮೇಲೆ ಆ ಮನುಷ್ಯ ಭೂಮಿಗೆ ಬೇಡವಾಗುತ್ತಾನೆ. ನಮ್ಮೆಲ್ಲರ ವಿಷಯದಲ್ಲೂ ಇದು ಸತ್ಯ. ನನ್ನನ್ನೇ ನಾನು ಈ ಭೂಮಿಯಲ್ಲಿ ಒಂದು ಉದ್ದೇಶಕ್ಕಾಗಿ ಸೃಷ್ಟಿಸಿಕೊಂಡಿದ್ದೇನೆ. ಅದಿನ್ನೂ ಮುಗಿದಿಲ್ಲ. ಮುಗಿದೊಡನೆ ನಾನೂ ಸಾಯುವವನೇ. ಹಾಗೆಯೇ ನೀವುಗಳು ಸಹ. ಅದಿನ್ನೂ ದೂರವಿದೆ. ಬಾ, ದುಃಖಿಸದಿರು. ನಮ್ಮ ಮುಂದಿನ ಕಾರ್ಯದ ಕಡೆಗೆ ಗಮನಹರಿಸು ಎಂದನು. ಅನಂತರ ಕೃಷ್ಣನು ರಾಜಯೋಗ್ಯವಾದ ರೀತಿಯಲ್ಲಿ ಯುಧಿಷ್ಠಿರನನ್ನು ಅಭಿನಂದಿಸಿ ಆಲಿಂಗಿಸಿದ. ಕೃಷ್ಣನು, ಯುಧಿಷ್ಠಿರ, ಗೆದ್ದವರು ಯುದ್ಧವಾದ ದಿನ ರಾತ್ರಿ ಶತ್ರುವಿನ ಪಾಳೆಯದ ಹೊರಗೆ ನಿದ್ರಿಸಬೇಕು ಎಂದನು. ಯುಧಿಷ್ಠಿರನು ಹಾಗೆಯೇ ಆಗಲಿ ಎಂದನು. ಸ್ವಲ್ಪ ಹೊತ್ತು ಸುಮ್ಮನಿದ್ದು, ಕೃಷ್ಣ, ಯುದ್ಧವು ಮುಗಿಯಿತು. ನಿನ್ನ ಕೃಪೆಯಿಂದ ಜಯವೂ ನಮ್ಮದಾಯಿತು. ಆದರೆ ನನಗೆ ಭಯವಾಗುತ್ತಿದೆ. ದುರ್ಯೋಧನನ ತಾಯಿ ಗಾಂಧಾರಿ ತುಂಬ ತಪಶಕ್ತಿಯುಳ್ಳವಳು, ಸತ್ಯವಂತೆ, ದೈವಭಕ್ತಿಯುಳ್ಳವಳು. ಅವಳೀಗ ಮಕ್ಕಳನ್ನು ಕಳೆದುಕೊಂಡು ಮಹಾದುಃಖದಲ್ಲಿ ಮುಳುಗಿರುವಳು. ದುರ್ಯೋಧನನನ್ನು ಅನ್ಯಾಯವಾಗಿ ಕೊಲ್ಲಲಾಯಿತು ಎಂದು ಕೇಳಿ ಅವಳು ನಮ್ಮನ್ನು ಶಪಿಸಬಹುದು. ನೀನೀಗ ಹೋಗಿ ಅವಳನ್ನು ಸಮಾಧಾನ ಮಾಡಬೇಕು. ನಾವು ಅನಂತರ ಅವಳನ್ನು ನೋಡಲು ಬರುವೆವು ಎಂದನು. ಕೃಷ್ಣನು ನಕ್ಕು, ನೀನೆನ್ನುವುದು ಸರಿ. ಗಾಂಧಾರಿಯ ಶಾಪ ನಿಮ್ಮನ್ನು ತಟ್ಟಬಾರದು. ಅದನ್ನು ತೆಗೆದುಕೊಳ್ಳಲು ಬೇರೆಯವರಿದ್ದಾರೆ. ನಾನೀಗಲೇ ಹೋಗುವೆನು ಎಂದನು. ದುರ್ಯೋಧನನು ತೊಡೆ ಮುರಿದು ಬಿದ್ದ ಮೇಲೆ ಸಂಜಯನು ಹಸ್ತಿನಾವತಿಗೆ ಹಿಂತಿರುಗಿದನು. ದುಃಖದಿಂದ ಅಳುತ್ತಾ ಕೈಗಳನ್ನು ಮೇಲಕ್ಕೆತ್ತಿ ಭೋರೆಂದು ಅಳುತ್ತಾ ಅರಮನೆಯನ್ನು ಪ್ರವೇಶಿಸಿ, ಮಹಾರಾಜ, ನನ್ನ ದೊರೆಯೇ, ಸರ್ವನಾಶವಾಗಿ ಹೋಯಿತು. ನಮ್ಮದೆಲ್ಲವನ್ನೂ ವಿಧಿ ನುಂಗಿಬಿಟ್ಟಿತು ಎಂದು ವಿಲಾಪಿಸತೊಡಗಿದನು. ಧೃತರಾಷ್ಟ್ರ ಮತ್ತು ಗಾಂಧಾರಿ ಇಬ್ಬರೂ ಸೊಸೆಯರೊಂದಿಗೆ ಕುಳಿತಿದ್ದರು. ವಿದುರ ಮುಂತಾದವರೂ ಇದ್ದರು. ಸಂಜಯನು, ದೊರೆಯೇ, ನಾನು ಸಂಜಯ, ಯುದ್ಧ ಮುಗಿಯಿತು. ಶಲ್ಯ, ಶಕುನಿ, ಅವನ ಮಗ ಉಲೂಕ ಎಲ್ಲರೂ ಸತ್ತರು. ಭೀಮನು ದುರ್ಯೋಧನನನ್ನು ಕೊಂದನು ಎಂದನು. ಇದನ್ನು ಕೇಳಿದ ಧೃತರಾಷ್ಟ್ರ, ಗಾಂಧಾರಿ, ವಿದುರ ಮೂವರೂ ಮೂರ್ಛೆ ಹೋದರು. ಮೂರ್ಛೆ ತಿಳಿದೆದ್ದರೆ ಪುನಃ ಪುನಃ ಮೂರ್ಛೆ ಹೋಗುತ್ತಿದ್ದ ವೃದ್ಧ ರಾಜನ ಸ್ಥಿತಿಯು ಕರುಣಾಜನಕವಾಗಿದ್ದಿತು. ಎಷ್ಟೋ ಹೊತ್ತಿನ ಮೇಲೆ ಎಲ್ಲರೂ ಚೇತರಿಸಿಕೊಂಡರು. ವಿದುರನು ರಾಜದಂಪತಿಗಳನ್ನು ಸಮಾಧಾನ ಮಾಡತೊಡಗಿದನು. ಆಗ ಅಲ್ಲಿಗೆ ಬಂದ ಕೃಷ್ಣನಿಗೆ ಅವರುಗಳನ್ನು ನೋಡಿ ಕಣ್ಣೀರು ಬಂದಿತು. ಹೃದಯವು ಜರ್ಜರಿತವಾಯಿತು. ತುಂಬ ಹೊತ್ತು ಮೃದು ಮಧುರ ಶಬ್ದಗಳಿಂದ, ಸಹಾನುಭೂತಿಯಿಂದ, ಹೃತ್ಪೂರ್ವಕವಾದ ಪ್ರೀತಿ ಅನುಕಂಪಗಳಿಂದ ಮಾತನಾಡುತ್ತಿದ್ದು, ವೀರರೆಲ್ಲರೂ ಸತ್ತದ್ದು ದುರ್ಯೋಧನನಿಂದಲೇ ಎಂದು ಅವರಿಗೆಲ್ಲ ಮನವರಿಕೆ ಮಾಡಿಕೊಟ್ಟನು. ಇದು ಮುಂದಿನ ಭಾಗದಲ್ಲಿ ಮುಂದುವರಿಯುವುದು.